ಓಕೆ, ಸೊ ಈಗ ವಾಯ್ಸ್ ಔಟ್ ಮಾಡುವಂಥ ವಿಷಯ ಬಂದಾಗ ಪ್ರೀವಿಯಸ್ ವೀಕಲ್ಲಿ ನಾವು ನೋಡಿದ ಹಾಗೆ ಶ್ರುತಿ ಮ್ಯಾಮ್ ಮನೆಗೆ ಬರ್ತಾರೆ. ಸೊ ಅದೊಂದು ನ್ಯಾಯಾಲಯದ ಥರ ಒಂದು ಸಿಚುವೇಶನ್ ಬರುತ್ತೆ ಆ್ಯಂಡ್ ಮ್ಯಾಮ್ ಜಡ್ಜ್ಮೆಂಟ್ ಕೊಡ್ತಾರೆ. ಸೊ ಎಲ್ಲೂ ಕೂಡ ಅವಿನಾಶ್ ಅವರು ಯಾವುದೇ ಒಂದು ವಿಷಯಕ್ಕೂ ಎದ್ದು ನಿಂತು ಸ್ಟ್ರಾಂಗ್ ಆಗಿ ಮಾತಾಡಿದ್ರು ಅಂತ ನಮ್ಗೆ ಅನಿಸ್ಲಿಲ್ಲ, ಯಾಕೆ?
ನನಗೆ ಅಲ್ಲಿ ಬಂದಂಥ ಕೇಸ್ಗಳು ಅಥವಾ ಏನು ವಿಚಾರಗಳು ಎಲ್ಲೂ ನನಗೆ ನಾನು ವಾಯ್ಸ್ ಔಟ್ ಮಾಡಿದಂಥ ಅಥವಾ ನಾನು ಕೊಟ್ಟಂಥ ಪ್ರಕರಣಗಳು ಎಲ್ಲೂ ಅಲ್ಲಿ ಬಂದಿಲ್ಲ. Actually to be very honest, ನಾನೊಂದು ಕೆಲವು ವೆಯ್ಟ್ ಮಾಡ್ತಾ ಇದ್ದೆ ಆ ಪ್ರಕರಣಗಳು ಬರ್ಬೋದು ಅಂತ. ನಮ್ಗೆಲ್ರಿಗೂ ಒಂದು ಇದು ಕೇಸ್ ವಿಚಾರ ನಡೆಯೋ ಮುಂಚೆ ನಮ್ಗೆಲ್ಲರೂ ಒಂದು ವಾಯ್ಸ್ ಔಟ್ ಮಾಡಲಿಕ್ಕಿತ್ತು. ಬಿಗ್ ಬಾಸ್ ಹತ್ರ ಹೋಗ್ಬಿಟ್ಟು ನಮ್ಗೆ ಹೇಳ್ಬೇಕಾಗಿತ್ತು ನಿಮ್ದೇನು, ಯಾರ ಬಗ್ಗೆ, ಅದು ಇದು ಅಂತ. ಸೊ ನಮಗೆ ನಾನು ವೆಯ್ಟ್ ಮಾಡ್ತಾ ಇದ್ದೆ, ಅಲ್ಲಿ ಎಲ್ಲೂ ನನಗೆ ಮ್ಯಾಚ್ ಆಗ್ತಾ ಇರಲಿಲ್ಲ. ನಾನು ಒಂದು ಯಾವ ಥರ ಒಂದು ಕ್ಯಾರೆಕ್ಟರ್ ಅಂದರೆ ನನಗೆ ಸುಮ್ಮನೆ ಹೋಗ್ಬಿಟ್ಟು ಎಲ್ಲೋ ಮಾತಾಡೋಕ್ಕೆ ಇಷ್ಟ ಇರಲ್ಲ. ಯಾವುದೋ ಒಂದು ಪ್ರಕರಣದಲ್ಲಿ ಏನೋ ಒಂದು ಇದ್ದಿದ್ರೆ ನಾನು ಮಾತಾಡ್ತೀನಿ. ನನಗೆ ಸಂಗೀತ ಅವ್ರದ್ದು ಈಗೋ ಇಸ್ಟಿಕ್ ಆ್ಯಟಿಟ್ಯೂಡ್ ಅನಿಸ್ತಾ ನಿಮಗೆ ಅಂತ ಕೇಳಿದ್ರು. ಆ ಪಾಯಿಂಟನ್ನು ನಾನು ಆ್ಯಕ್ಚುಲಿ ನ್ಯಾಯಾಧೀಶರು ಏನು ಆಗಿ ಬಂದಿದ್ರು ಶ್ರುತಿ ಮ್ಯಾಮ್ಗೆ ಅದನ್ನ ಹೇಳಕ್ಕೆ ತುಂಬ ಟ್ರೈ ಮಾಡ್ತಾ ಇದ್ದೆ. ಯಾಕೆಂದರೆ ಫಸ್ಟ್ ಪಾಯಿಂಟ್ ಅದರಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಯಾಕೆ ಅಲ್ಲಿಂದ ಬರಬೇಕು ಅಂತ. ಬಟ್ ಅಲ್ಲಿ ಏನಾಯಿತು ಅಂದರೆ, ಅಲ್ಲಿ ನಾನು ಫಸ್ಟ್ ಪಾಯಿಂಟಿಂದ ಅಲ್ಲಿಗೆ ಬರಬೇಕಾದ್ರೆ ಶ್ರುತಿ ಮ್ಯಾಮ್ ಅವರು ಇಲ್ಲ ನೀವು ಸುತ್ತಿ ಬಳಸಿ ಮಾತಾಡ್ತಿದ್ದೀರಾ ಪಾಯಿಂಟ್ ತುಂಬ ಅಂತ ಅಲ್ಲಿ ಕಟ್ ಮಾಡಿಬಿಟ್ರು. ಆ್ಯಕ್ಚುಲಿ ಆ ಪಾಯಿಂಟ್ ನಾನು ಏನು ಹೇಳಕ್ಕೆ ಹೋಗಿದ್ದೆ ಅಂದರೆ, ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ, ಈಗೋಯಿಸ್ಟಿಕ್ ಆ್ಯಟಿಟ್ಯೂಡ್ ಆ ವಿಚಾರ ಆ್ಯಕ್ಚುಲಿ ನಾನು ತುಂಬ ಸ್ಟ್ರಾಂಗಾಗಿ ಹೇಳಕ್ಕೆ ಇಷ್ಟಪಟ್ಟೆ. ಏನು ಅಂದರೆ, ನನ್ನ ಇನ್ನೊಮ್ಮೆ ಖರೀದಿ ಮಾಡಬೇಕಾದ್ರೆ ಸಂಗೀತ ಅವರು ಅವ್ರನ್ನ ಈಗೋ ಆ್ಯಟಿಟ್ಯೂಡ್ ಇಲ್ದಿದ್ರೆ ಅವ್ರು ಖಂಡಿತವಾಗ್ಲೂ ನನ್ನನ್ನು ಖರೀದಿ ಮಾಡ್ಬೋದಾಗಿತ್ತು. ಯಾಕಂದ್ರೆ ನಾನು ಅಲ್ಲಿ ನಿಂತಿದ್ದೆ, ನಾನು ಬರೇ ಅವರು ಕಳಪೆ ಅಂತ ಕೊಟ್ಟಿದ್ದಕ್ಕೆ ನಾನು ಸ್ಟ್ರಾಂಗ್ ಪಾಯಿಂಟನ್ನು ಹೇಳಿದ್ದು ಬಿಟ್ಟು ಅಲ್ಲಿ ನಿಂತಿದ್ದೆ. ನಮ್ಗೆ ಏನು ಹೇಳುವಂಥ ವಿಚಾರ ಇರಲಿಲ್ಲ. ಅವ್ರು ತೊಗೋಬೋದಾದರೆ ತೊಗೋಬೋದಾಗಿತ್ತು. ಬಟ್ ಅವರು ಅವಿನಾಶು ನನಗೆ ತಿರ್ಗಾ ಹೇಳಿದಂತ ಹೇಳಿಬಿಟ್ಟು ನನಗೆ ನನ್ನನ್ನು ಖರೀದಿ ಮಾಡಲಿಲ್ಲ. ಆ ಪಾಯಿಂಟ್ ಮಾತ್ರ ನನಗೆ ಅವರು ಈಗೋಯಿಸ್ಟಿಕ್ ಆ್ಯಟಿಟ್ಯೂಡ್ ಕಾಣಿಸ್ತು ಮಾಲಕರಾಗಿ ಅಂತ ಹೇಳಕ್ಕೆ ಟ್ರೈ ಮಾಡಿದ್ದು. ಸೊ ಆ ವಿಚಾರ ಅಲ್ಲಿ ತುಂಬ ಝೂಮಾಗಿ ಬಂದಿರಲಿಲ್ಲ, ಯಾಕಂದರೆ ಅದು ಲಾಂಗ್ ಹೋಗ್ತಾ ಇತ್ತು ಆ ಪ್ರೊಸೀಜರು. ಸೊ ಬೇರೆ ಬೇರೆ ತುಂಬ ಸ್ಟ್ರಾಂಗಾಗಿ ಹೋಗ್ತಾ ಇತ್ತು. ಸಂಗೀತ ವಿನಯದೇ ಒಂದು ಏನು ಕೇಸ್ ಅಂತ ಏನಿದೆ ಅದು ತುಂಬ ಬೇರೆ ಹಂತಕ್ಕೆ ಹೋಯಿತು. ಯಾಕೆಂದರೆ ಮೈಕಲ್ ಅವರು ಇನ್ವಾಲ್ವ್ ಆದರು. ಅಲ್ಲಿ ನಾನು ಆ 50 ಡೇಸ್ ಮುಂಚೆ ಇದ್ದಂಥ ವಿಚಾರಗಳು ತುಂಬ ಜಾಸ್ತಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅಲ್ಲಿ ನಾನು ನನ್ನ ಕೆಲವೊಂದು ಗೊತ್ತಿಲ್ಲದ ವಿಚಾರನ ಸುಮ್ಮನೆ ಮಾತಾಡೋದು ಸರಿ ಇಲ್ಲ ಅಂತ ಹೇಳಿಬಿಟ್ಟು ನಾನು ಹೋಗಿಲ್ಲ ಮಾತಾಡೋಕ್ಕೆ ಅಷ್ಟೇ.
ಇನ್ನು ಮನೆಯಲ್ಲಿ ಇರೋಂಥ ಕಂಟೆಸ್ಟೆಂಟ್ಸ್ ಅಲ್ಲಿ ನೀವು ಒಳಗೆ ಬಂದಿದ್ದಂತಹ ಡೇ 1 ಇಂದ ಹಿಡಿದು ಕೊನೆಯ ದಿನದವರೆಗೂ ಯಾರೋ ಒಂದು ಗ್ರಾಫ್ ಸ್ವಲ್ಪ ಪರ್ಫಾರ್ಮೆನ್ಸ್ ವೈಸ್ ಆಗಿರ್ಬೋದು, ಏನೇ ಆಗಿರ್ಬೋದು, ಡೌನ್ ಆಗ್ತಾ ಇದೆ ಅಂತ ನಿಮ್ಗೆ ಅನ್ಸಿದ್ದು?
ಸಿರಿ ಮ್ಯಾಮ್ದೊಂದು ಡೆಫಿನೆಟ್ ಆಗಿ ಅವ್ರದ್ದೊಂದು ಕಾನ್ಸ್ಟೆಂಟ್ ಇತ್ತು, ಬಟ್ ಇವಾಗ ಡೌನ್ ಆಗ್ತಾಯಿದೆ ಅಂತ ಅನಿಸ್ತಾ ಇತ್ತು. ವರ್ತೂರ್ ಸಂತೋಷ್ ಅವ್ರದ್ದು ಕೂಡ, ಯಾಕಂದರೆ ಅವರು ಆ್ಯಸ್ ಅ ಪರ್ಸನ್ ಅವರು ತುಂಬ ಜೆನ್ವಿನ್ ಪರ್ಸನ್, ನನಗೆ ಇಷ್ಟ ಆದಂಥ ಕ್ಯಾರೆಕ್ಟರ್ ಅವರು. ಬಟ್ ಅವರಿಗೆ ಆ್ಯಸ್ ಅ ಒಂದ್ಸಲ ಕ್ಯಾಪ್ಟನ್ ಆಗಬೇಕನ್ನೋ ಒಂದು ಆಸೆ ಬಂತು, ಏನೋ ಮಾಡಿದ್ದಾರೆ ಅದು ಇದು ಅಂತ. ಬಟ್ ಅಲ್ಲಿ ಎಲ್ಲಿ ಅವರಿಗೆ ಒಂದು ಮೋಸ ಅಂತ ಎಲ್ಲರೂ ತೋರಿಸಿದ್ರು, ಅಥವಾ ವಿನಯ್ ಅವರು ಅವ್ರಿಗೆ ಏನೋ ಹೆಲ್ಪ್ ಮಾಡಿದ್ರು ಅಂತ ಕ್ಯಾಪ್ಟನ್ಸಿ ಅವರ ಕ್ಯಾಪ್ಟನ್ಸಿಯಿಂದ ತೆಗೆದುಬಿಟ್ರು. ಒಂದೇ ದಿನ ಕ್ಯಾಪ್ಟನ್ ಆಗ್ಬಿಟ್ಟು ಹೌದೌದು, ಬೀಗ ಬಿತ್ತು, ಆ ಟೈಮ್ಗೆ ಬಿತ್ತು.
ಕ್ಯಾಪ್ಟನ್ ರೂಮಿಗೂ ಬೀಗ ಬಿತ್ತು.
ಅಲ್ಲಿಂದ ಅವರು ತಿರ್ಗಾ ಅವರು ಶೆಲ್ಗೆ ಹೋಗ್ಬಿಟ್ರು ತಿರ್ಗಾ. ನಾನು ನೋಡಿದ ಪ್ರಕಾರ ನಾನು ಹೇಳ್ತಾ ಇದ್ದೆ ಅವ್ರಿಗೆ, ಅಲ್ಲ ನೀವು ಟಾಸ್ಕ್ ಎಲ್ಲ ಆಡಬೇಕು, ಯಾಕಂದರೆ ನಾವು ಗೇಮ್ ಇಲ್ಲ, ನನಗೆ ಮನಸ್ಸಾದರೆ ನಾನು ಎಷ್ಟು ಆಡ್ಬೇಕು ಅಷ್ಟೇ ಆಡೋದು, ಯಾಕಂದರೆ ನನ್ನ ಜನರು ನಂಗೆ ಸೇವ್ ಮಾಡ್ತಾರೆ, ನನಗೇನು ಮಾಡಬೇಕು ಸೊ ಎಷ್ಟು ಎಷ್ಟು ಅನ್ಸತ್ತೆ ಅಷ್ಟೇ ಮಾಡ್ತೀನಿ. ಸೊ ಅವ್ರ ಗ್ರಾಫ್ ಸ್ವಲ್ಪ ಕೆಳಗಡೆ ಹೋಗ್ತಾ ಇದೆ. ಅವ್ರಂದರೆ 100% ಅವ್ರು ಹಾಕ್ಬೋದು ಕೆಲವೊಂದು ಇದರಲ್ಲಿ, ಬಟ್ ಎಷ್ಟು ಆಡ್ಬೇಕು ಅಷ್ಟೇ ಆಡ್ತಾ ಇದ್ದಾರೆ. ಸೊ ಗ್ರಾಫ್ ಕಡಿಮೆ ಆಗ್ತದೆ. ಬೇರೆ ಅವ್ರು ನೋಡಿದ್ರೆ ಎಲ್ಲರೂ I think ತುಂಬಾ ಕಾಂಪಿಟೇಟಿವ್ ಆಗಿ ಆಡ್ತಾ ಇದ್ದಾರೆ. I think ಬೇರೆ ಕನ್ಸಿಡರ್ ಮಾಡಿದರೆ ಎಲ್ಲರೂ ಕಾಂಪಿಟೇಟಿವ್ ಆಗಿ ಆಡ್ತಾ ಇದ್ದಾರೆ.